ಮಕ್ಕಳು ಒಳ್ಳೆಯವರಾಗಲು ತಂದೆ ತಾಯಿ ಪ್ರಭಾವ ಮುಖ್ಯನಾ?
ತಂದೆ ತಾಯಿ ಮಕ್ಕಳಿಗೆ ಈ ಶರೀರವನ್ನು ಕೊಡ್ಬೋದು ಅಷ್ಟೇ, ಉಳಿದಿದ್ದು ಆ ಮಕ್ಕಳ ಹಣೆಬರಹ ಅಥವಾ ಆ ಮಕ್ಕಳ ಸಂಸ್ಕಾರ. ಸಾಮಾನ್ಯವಾಗಿ ಈ ಮಕ್ಕಳು ಕೆಟ್ಟೋದ್ರೆ ಜನ ತಂದೆ ತಾಯಿನ ಬೈಕೊತಾರೆ, ಯಾರೆತ್ತ ಮಕ್ಕಳಪ್ಪ ಇವರು, ಇಂಥ ಹಲ್ಕ ಕೆಲಸ ಮಾಡಿದ್ದಾರೆ ಅಂತಾರೆ. ಅದೇ ಮಕ್ಕಳು ಒಳ್ಳೆಯ ಒಂದು ಸಾಧನೆ ಮಾಡಿದಾಗ ಆವಾಗಲೂ ಅಂತಾರೆ, ಯಾವ ಮಹಾತ್ಮ, ಯಾವ ಪುಣ್ಯಾತ್ಮ ಹೆತ್ತಂಥ ಮಕ್ಕಳಪ್ಪ, ಎಂಥ ಸಾಧನೆ ಮಾಡಿದ್ದಾರೆ ಅಂತಾರೆ. ಆದರೆ ನಿಜವಾಗಲೂ ಇದರ ಹಿನ್ನೆಲೆ ನಾವು ಆಧ್ಯಾತ್ಮಿಕ ದೃಷ್ಟಿಯಿಂದ ನೋಡಿದಾಗ ಇವರ ಉನ್ನತಿಗೆ, ಮಕ್ಕಳ ಉನ್ನತಿಗೆ ಅಥವಾ ಮಕ್ಕಳ ಅವನತಿಗೆ, ಮಕ್ಕಳ ಕೀರ್ತಿಗೆ ಅಥವಾ ಮಕ್ಕಳ ಅಪಕೀರ್ತಿಗೆ, ಮಕ್ಕಳ ವಿಖ್ಯಾತಿಗೆ ಅಥವಾ ಮಕ್ಕಳ ಕುಖ್ಯಾತಿಗೆ ತಂದೆ ತಾಯಿ ಮುಖ್ಯನಾ ಅಂತ ನಾವು ನೋಡೋಕ್ಕೆ ಹೋದರೆ ತಂದೆ ತಾಯಿಗಳ ಪ್ರಭಾವ ಖಂಡಿತ ಮುಖ್ಯ ಅಲ್ಲ. ತಂದೆ ತಾಯಿಗಳ ಪಾತ್ರನೂ ಏನೂ ಇಲ್ಲ. ತಂದೆ ತಾಯಿಗಳು ಅವರಿಗೆ ಜನ್ಮ ಕೊಡ್ಬೋದು ಅಥವಾ ಅವರಿಗೆ ಉತ್ತಮವಾದಂತಹ ರೀತಿಯಲ್ಲಿ ಪೋಷಣೆ ಮಾಡಬಹುದು ಅಥವಾ ಅವರಿಗೆ ಒಂದಷ್ಟು ಆಸ್ತಿಯನ್ನು ಮಾಡಿಕೊಡ್ಬೋದು, ಅವರ ಬೆಳವಣಿಗೆಗೆ ಒಂದು ಒಳ್ಳೆ ವಾತಾವರಣವನ್ನು ಸಹ ಮಾಡಿಕೊಡಬಹುದು, ಅವರಿಗೆ ಒಳ್ಳೆ ವಿದ್ಯಾಭ್ಯಾಸ ಕೊಡಿಸಬಹುದು, ಬುದ್ಧಿ ಹೇಳ್ಬೋದು, ಇಷ್ಟೆಲ್ಲ ಮಾಡ್ಬೋದು ಅಷ್ಟೇ. ತಂದೆ ತಾಯಿ ಆಗಿರೋರು ಪೋಷಣೆ ಮಾಡ್ಬೋದು, ಆಸ್ತಿ ಕೊಡ್ಬೋದು, ಒಳ್ಳೆ ವಾತಾವರಣ ಕೊಡ್ಬೋದು, ಒಳ್ಳೆ ವಿದ್ಯೆ ಕೊಡ್ಬೋದು, ಬುದ್ಧಿ ಕೊಡ್ಬೋದು, ಬುದ್ಧಿ ಹೇಳ್ಬೋದು ಅಷ್ಟೇ. ಆದರೆ ಮಕ್ಕಳು ಅದನ್ನು ಉಳಿಸ್ಕೊಂಡು ಅಭಿವೃದ್ಧಿ ಪಡಿಸ್ಕೊಂಡು ಅಥವಾ ಇದನ್ನೆಲ್ಲ ತಲೆಗೆ ಹಾಕ್ಕೊಂಡು ಆ ಸಿಕ್ಕಿದಂತಹ ಆಸ್ತಿ ಇರ್ಬೋದು, ಅವರಿಗೆ ಸಿಕ್ಕಿದಂತಹ ಒಳ್ಳೆ ಅವಕಾಶಗಳಿರ್ಬೋದು, ಅಥವಾ ಅವರಿಗೆ ಸಿಕ್ಕಿದಂಥ ಒಳ್ಳೊಳ್ಳೆ ಸ್ಕೂಲು ಕಾಲೇಜುಗಳಲ್ಲಿ ಇವರು ಓದಿಸ್ತಾರಲ್ಲ, ಪಾಪ ಕೆಲವರು ಬಡತನ ಕೂಲಿ ನಾಲಿ ಮಾಡಿ ಮಕ್ಕಳನ್ನು ಓದಿಸ್ತಾರೆ. ಈ ಕೆಲವರಂತೂ ಕೂಲಿ ಮಾಡಿದ್ರೂ ಕೂಡ ಅವರ ಹೊಟ್ಟೆ ಚೀಲವನ್ನು ತುಂಬಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಂಥವರು ಸರ್ಕಾರಿ ಶಾಲೆಯಲ್ಲೂ ಸಹ ಓದಿಸ್ತಾರೆ.
ಸರ್ಕಾರಿ ಶಾಲೆಯಲ್ಲಿ ಓದಿದ್ರೂ ಕೂಡ ಅದೇ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕು, ಪ್ರೈವೇಟ್ ಸ್ಕೂಲ್ಗಳಲ್ಲಿ ಓದಿದ್ರೂ ಕೂಡ ಅದೇ ಗೌರ್ಮೆಂಟ್ ಟೆಕ್ಸ್ಟ್ ಬುಕ್ಕು. ಆದರೆ ಮಕ್ಕಳು ಓದೋದ್ರ ಮೇಲೆ ಅಥವಾ ಅವರ ನಡೆ ನುಡಿ, ಅವರ ಶ್ರದ್ಧೆ, ಅವರ ಭಕ್ತಿ, ಅವರ ವಿನಯ, ಅದರ ಮೇಲೆ ವಿದ್ಯೆ ಅವರಿಗೆ ಒಲಿತದೆ. ಅವನು ಗೌರ್ಮೆಂಟ್ ಸ್ಕೂಲ್ ಓದಲಿ, ಪ್ರೈವೇಟ್ ಸ್ಕೂಲ, ಕಾನ್ವೆಂಟಲ್ಲಿ ಓದಲಿ, ಆದರೆ ಮಕ್ಕಳಿಗೆ ತನ್ನದೇ ಆದಂಥ ಒಂದಷ್ಟು ಸಂಸ್ಕಾರ ಇರ್ತದೆ, ಹಿಂದಿನ ಜನ್ಮದ ಸಂಸ್ಕಾರ ಇರ್ತದೆ. ಹಿಂದಿನ ಜನ್ಮದ ಸಂಸ್ಕಾರದ ಮೇಲೆ ಮಕ್ಕಳ ವಿದ್ಯೆ, ಮಕ್ಕಳ ಬುದ್ಧಿ, ಮಕ್ಕಳ ಒಂದು ಬೆಳವಣಿಗೆ, ಮಕ್ಕಳ ಗುಣ, ಮಕ್ಕಳ ನಡವಳಿಕೆ ಇವೆಲ್ಲವೂ ಕೂಡ ನಿರ್ಧಾರ ಆಗುತ್ತೆ ಹೊರತು ಮಕ್ಕಳ ನಡವಳಿಕೆ, ಮಕ್ಕಳ ಬುದ್ಧಿ, ವಿಚಾರ, ವಿಷಯ ಇವೆಲ್ಲಕ್ಕೂ ತಂದೆ ತಾಯಿನ ನಾವು ಗುರಿ ಮಾಡೋಕ್ಕಾಗಲ್ಲ. ಆ ಮಕ್ಕಳದು ಅಂತ ಒಂದು ಹಣೆ ಬರ ಇರ್ತದಲ್ಲ, ಅವರ ಪೂರ್ವ ಜನ್ಮದಲ್ಲಿ, ಆ ಮಕ್ಕಳ ಪೂರ್ವ ಜನ್ಮದಲ್ಲಿ ಅವರು ಏನೇನು ಮಾಡಿರ್ತಾರೋ ಅವೆಲ್ಲವೂ ಕೂಡ ಸಂಸ್ಕಾರದ ರೂಪದಲ್ಲಿ ಅವ್ರಿಗೆ ಬಂದಿರುತ್ತೆ. ಅದನ್ನೇ ನಾವು ಏನು ಹೇಳ್ತೀವಿ, ಹಣೆ ಬರಹ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ನಾವು ಅಂದ್ಕೊಳ್ತೀವಿ ಬೇಜಾರಾದಾಗ, ಅಯ್ಯೋ ಬಿಡಪ್ಪ ಅವನ ಹಣೆ ಬರ ಇದ್ದಂಗಾಗಲಿ, ನಾವು ಅವನಿಗೆ ಎಲ್ಲ ಬುದ್ಧಿ ಹೇಳಿದ್ವಿ, ಅವನಿಗೆ ಒಳ್ಳೆ ವಾತಾವರಣ ಕೊಟ್ವಿ, ಅವನಿಗೆ ಒಳ್ಳೊಳ್ಳೆ ಕಾಲೇಜಲ್ಲಿ ವಿದ್ಯಾಭ್ಯಾಸ ಮಾಡಿಸಿದ್ವಿ, ಆದ್ರೂ ಕೂಡ ಅವನು ಸರಿ ಹೋಗಲೇ ಇಲ್ಲ. ಏನು ಮಾಡೋಕ್ಕಾಗುತ್ತೆ ನಾವು ನಾವು ತಂದೆ ತಾಯಿಯಾಗಿ ಏನು ಮಾಡೋಕ್ಕಾಗುತ್ತೆ, ಅವ್ರ ಹಣೆ ಬರ ಅನ್ನೋದನ್ನು ನಾವು ಕೇಳಿಸ್ಕೊಳ್ತೀವಿ. ಅಲ್ಲಲ್ಲಿ ಈ ಒಂದು ಬಹಳ ಬೇಜಾರಾಗಿ ಮಾತಾಡುವಂಥದ್ದು ನಾವು ಕೇಳಿಸ್ಕೊಳ್ತೀವಿ. ಕಾರಣ ಇಷ್ಟೇ, ಅವ್ರಿಗೆ ಹಿಂದಿನ ಜನ್ಮದಲ್ಲಿ ಆಗಿರ್ತಕ್ಕಂಥ ಸಂಸ್ಕಾರಗಳಿದೆಯಲ್ಲ, ಅವನು ಒಳ್ಳೆಯವನು, ಅವನು ಕೆಟ್ಟವನು, ಅವನು ಎಷ್ಟು ಪಾಪ ಮಾಡಿದ್ನೋ, ಎಷ್ಟು ಪುಣ್ಯ ಮಾಡಿದ್ನೋ, ಅದು ಅದು ಅವರ ಹಣೆ ಬರದಲ್ಲಿರ್ತದೆ. ಹೀಗಾಗಿ ನಾವು ಅವ್ರು ಯಾರೊಬ್ಬರ ಹಣೆ ಬರವನ್ನು ಕೂಡ ನಾವು ಬದಲಾಯಿಸೋದಕ್ಕೆ ಆಗೋದಿಲ್ಲ. ಬೇಕಾದರೆ ಅವರಿಗೆ ಬೇಕಾಗಿರ್ತಕ್ಕಂಥ ಸವಲತ್ತುಗಳನ್ನು ಕೊಡಬಹುದು, ಬೇಕಾದಷ್ಟು ಆಸ್ತಿಗಳನ್ನೇ ಬೇಕಾದ್ರೆ ಮಾಡಿಕೊಡ್ಬೋದು. ಆದರೆ ಆಸ್ತಿಯನ್ನು ಉಳಿಸಿಕೊಳ್ಳುವಂತಹ ಹಣೆ ಬರ ಅವ್ರಿಗಿರಬೇಕಲ್ಲ. ಅವ್ರ ಹಣೆಯಲ್ಲಿ ಎಲ್ಲ ಹಾಳು ಮಾಡೋದಿದ್ದರೆ, ಈಗ ಸಾಮಾನ್ಯವಾಗಿ ತಂದೆ ಒಂದಷ್ಟು ಆಸ್ತಿ ಮಾಡಿರ್ತಾನೆ, ಅವ್ರ ತಾತಂದಿರದೊಂದಷ್ಟು ಆಸ್ತಿ ಇರ್ತದೆ, ಪಿತ್ರಾರ್ಜಿತ ಆಸ್ತಿ, ಸ್ವಯಾರ್ಜಿತ ಆಸ್ತಿ, ತಂದೆ ತಾಯಿಯಿಂದ ಬಂದ ಆಸ್ತಿ ಅಂತಕ್ಕಂಥದ್ದು ಇರ್ತದೆ. ಆ ಮಕ್ಕಳು ಏನಾದರೂ ಅದನ್ನು ಅಭಿವೃದ್ಧಿಪಡಿಸಿ ಅದನ್ನು ಒಳ್ಳೆಯ ಮಾರ್ಗಕ್ಕೆ ಉಪಯೋಗಿಸಿ ಅದರಿಂದ ಪರೋಪಕಾರ ಮತ್ತು ಜನೋಪಕಾರ, ಈ ಸಮಾಜ ಉದ್ಧಾರ, ಧಾರ್ಮಿಕ ಕೆಲಸಗಳು, ಧಾರ್ಮಿಕ ವಿಚಾರದಲ್ಲಿ ಹಣ ವಿನಿಯೋಗ ಒಳ್ಳೆಯದಕ್ಕೆ ಉಪಯೋಗಿಸ್ಕೊಂಡ್ರೆ ಸಮಾಜ ಅವರನ್ನು ಹೊಗಳುತ್ತೆ. ಅಥವಾ ಅದನ್ನು ಹಾಳು ಮಾಡಿಕೊಂಡ್ರೆ ಅಯ್ಯೋ ಬಿಡಪ್ಪ ಅವನು ಕೆಟ್ಟವನು, ಅವ್ರ ತಂದೆ ತಾಯಿ ಮಾಡಿಕ್ಕಿದ್ರು, ಅವರ ತಾತಂದಿರು ಮಾಡಿಟ್ಟಿದ್ರು, ಮಕ್ಕಳೆಲ್ಲ ಕೆಟ್ಟ ಮಾರ್ಗದಲ್ಲಿ ಕಳೆದ್ರು, ದುಷ್ಟ ಮಾರ್ಗದಲ್ಲಿ ಕಳೆದ್ರು ಅಂತ ಹೇಳ್ಬಿಟ್ಟು ಮಾತಾಡ್ಕೊತಾರೆ. ಇದಕ್ಕೂ ಕೂಡ ತಂದೆ ತಾಯಿ ಕಾರಣರಲ್ಲ. ಈಗ ತಂದೆಯಂತೆ ಮಗ ಆಗಲಿ ಮಗಳಾಗಲಿ ಆಗೋದಿಲ್ಲ, ಅವರು ಅಂದ್ಕೊಂಡಂತೆ ಆಗೋದಿಲ್ಲ. ನನ್ನ ಮಗ ಹಿಂಗಿರಬೇಕು, ನನ್ನ ಮಗಳು ಹೀಗಿರಬೇಕು ಆಗೋದಿಲ್ಲ. ಒಂದು ವೇಳೆ ತಂದೆ ತಾಯಿ ಅಂದುಕೊಂಡಂತೆ ಮಕ್ಕಳು ಅವ್ರ ಕೈ ಸಿಕ್ಕಿದ್ರೆ ಅಥವಾ ಅವರ ಬಯಸಿದಂತೆ ಅವರ ಮಕ್ಕಳು ಆದರೆ ಅದು ಅವ್ರ ಪುಣ್ಯ, ತಂದೆ ತಾಯಿಗಳ ಪುಣ್ಯ. ಕೆಲವು ಸಲ ಒಳ್ಳೆ ಮಕ್ಕಳು ಹುಟ್ಟಬೇಕಾದ್ರೆ ಆ ಮಕ್ಕಳು ತಂದೆ ತಾಯಿಗೆ ಅವರ ಇಚ್ಛೆಯನ್ನು ಪೂರೈಸುವಂತಹ, ಅವರು ಏನು ಅಂದ್ಕೊಳ್ತಾರೋ ಹಾಗೆ ನಡೆಯುವಂತಹ ಮಕ್ಕಳು ಅವರಿಗೆ ಹುಟ್ಟಿ ಅವರಿಗೆ ಸಮಾಧಾನವನ್ನು ತಂದು ಅವರು ಬಯಸಿದಂತೆ ಇವರು ನಡ್ಕೊಂಡ್ರೆ ಅದು ಆ ತಂದೆ ತಾಯಿಯ ಪುಣ್ಯ. ಆ ತಂದೆ ತಾಯಿಗೂ ಪುಣ್ಯ ಇರಬೇಕು. ಮಕ್ಕಳಿಂದ ಸೇವೆ ಮಾಡಿಸ್ಕೊಳ್ಳುವಂಥದ್ದು ಇದೆಯಲ್ಲ, ಅದೂ ಕೂಡ ತಂದೆ ತಾಯಿ ಪುಣ್ಯದಲ್ಲಿ ಸೇರಿರಬೇಕು. ಬೇಕಾದಷ್ಟು ಶ್ರೀಮಂತಿಕೆ ಇರ್ತದೆ, ಬೇಕಾದಷ್ಟು ದೊಡ್ಡ ಕುಟುಂಬದಲ್ಲಿ ಹುಟ್ಟಿರ್ತಾರೆ, ಹೆಸರುವಾಸಿಯಾದ ಕುಟುಂಬ ಪರಿವಾರದಲ್ಲೇ ಜನಿಸಿರ್ತಾರೆ. ಆದರೆ ಅವರ ಮಕ್ಕಳು ತಂದೆ ತಾಯಿಯನ್ನು ಇವತ್ತು ನೋಡ್ಕೊಳ್ತಾ ಇಲ್ಲ. ಯಾಕೆ ಅಂತಂತಂದರೆ ಮಕ್ಕಳಿಂದ ಸೇವೆ ಮಾಡಿಸಿಕೊಳ್ಳುವಂತಹ ಪುಣ್ಯ ಈ ತಂದೆ ತಾಯಿಗಿರೋಲ್ಲ ಅಂತಲಾದ್ರೂ ತೀರ್ಮಾನ ತಗೊಳ್ಬೇಕು. ಅಥವಾ ತಂದೆ ತಾಯಿಯ ಸೇವೆ ಮಾಡುವಂತಹ ಪುಣ್ಯ ಆ ಮಕ್ಕಳಿಗಿಲ್ಲ ಹಂಗಾರ ನಾವು ತಗೊಳ್ಬೇಕು. ಯಾವುದೋ ಒಂದು ವಿಧಾನದಲ್ಲಿ ನಾವು ಅದನ್ನು ಸಮಾಧಾನ ಪಡಿಸ್ಕೋಬೇಕು. ಇಲ್ಲ ತಂದೆ ತಾಯಿಯಾಗಿರ್ತಕ್ಕಂಥವ್ರು ನಮ್ಮ ಮಕ್ಕಳಿಂದ ನಾವು ಸೇವೆ ಮಾಡಿಸ್ಕೊಳ್ಳುವಂತಹ ಪುಣ್ಯ ನಾವು ತಂದಿಲ್ಲ ಅಂತಲಾದರೂ ಇವರಾರು ಸಮಾಧಾನ ಪಟ್ಕೊಳ್ಬೇಕು. ಅಥವಾ ನೋಡ್ದಂಥವ್ರು ಆ ಮಕ್ಕಳು ತಂದೆ ತಾಯಿಯ ಸೇವೆ ಮಾಡುವಂಥ ಪುಣ್ಯ ಮಕ್ಕಳಿಗಿಲ್ಲ ಅಂತಲಾರೂ ಕೂಡ ನೋಡುವಂಥವ್ರು ಟೀಕೆ ಮಾಡ್ತಾರಲ್ಲ ಅಂಥವ್ರು ಅಂದ್ಕೊಳ್ಬೇಕಷ್ಟೆ. ಆದರೆ ಒಂದು ವಿಚಾರ, ತಂದೆ ತಾಯಿಗಳಂತೆ ಮಕ್ಕಳು ಬಯಸಿದಂತೆ ಹಾಕ್ತಾರೆ, ಆಗಲೇಬೇಕು ಅನ್ನುವಂಥದ್ದು ಕಡ್ಡಾಯನೂ ಅಲ್ಲ. ಆದರೆ ಅವರ ಪುಣ್ಯ. ನಾವು ಈಗ ಗಾಂಧಿನ ನೋಡ್ತೀವಿ. ಮಹಾತ್ಮ ಗಾಂಧಿ ಇಡೀ ನಮ್ಮ ದೇಶದ ಒಂದು ದೊಡ್ಡ ಆಸ್ತಿ.
ನಮ್ಮ ನಮ್ಮ ದೇಶದ ಒಂದು ತಂದೆ ಸ್ಥಾನದಲ್ಲಿರ್ತಕ್ಕಂಥವ್ರು. ಆದರೆ ಅವರ ಮಗ ಅವರ ಸ್ಥಾನಕ್ಕೆ ಬಂದ್ರ? ಗಾಂಧೀಜಿಯವರ ಮಗನ ಹೆಸರು ಎಷ್ಟು ಜನಕ್ಕೆ ಗೊತ್ತಿದೆ? ಗಾಂಧೀಜಿಯ ದಾರಿಯಲ್ಲಿ ಅವರ ಮಗ ನಡೆದು, ಅವರ ತಂದೆಯ ದಾರಿಯಲ್ಲಿ ನಡೆದು ಅವರ ಕೀರ್ತಿಯನ್ನು, ಅವರ ಯಶಸ್ಸನ್ನು ಅವರು ಬೆಳಗಿದ್ರ? ಇಲ್ಲ. ಅದೇ ಗಾಂಧೀಜಿಯವರ ಜೊತೆಲಿದ್ದಂತಹ ನೆಹರು, ನೆಹರುವರ ಮಗಳು ಇಂದಿರಾ ಗಾಂಧಿ ಅವರ ತಂದೆಯ ಮಾರ್ಗದಲ್ಲಿ ನಡೆದು ಈ ದೇಶದಲ್ಲಿ ಒಂದು ಪ್ರಧಾನಿ ಆದರೂ ಆದ್ರೂ ಆದರು. ಆದರೆ ಗಾಂಧೀಜಿಯವರ ಮಗ ಏನೂ ಆಗಲಿಲ್ಲ. ಹೀಗೆ ತಂದೆ ತಾಯಿಗಳಂತೆ ಮಕ್ಕಳಾಗ್ತಾರೆ ಅನ್ನುವಂಥದ್ದನ್ನು ಬಯಸಲೂಬಾರ್ದು. ಆದರೆ ಪುಣ್ಯ ಆಗದೆ ಇದ್ದರೆ ನಷ್ಟ ಇಲ್ಲ ಅನ್ನುವ ರೀತಿಯಲ್ಲಿ ಇರಬೇಕು. ಎಷ್ಟೋ ಕಡೆ ಗುರುವಿನಂತೆ ಶಿಷ್ಯ ಇರೋದಿಲ್ಲ, ಗುರುವಿನಂತೆ ಶಿಷ್ಯ ಇರೋದಿಲ್ಲ. ಇದ್ದರೆ ಆ ಗುರುವಿನ ಪುಣ್ಯ. ಶಿಷ್ಯ ಆ ಗುರುವಿನನ್ನು ಮೀರಿಸೋನಾದ್ರೂ ಆಗಬಹುದು, ಅಥವಾ ಆ ಗುರುವಿನ ಹೆಸರನ್ನು ಕೆಡಿಸುವಂಥವನಾದ್ರೂ ಆಗಬಹುದು, ಹೇಳಕ್ಕೆ ಬರೋದಿಲ್ಲ. ರಾಮಕೃಷ್ಣ ಪರಮಹಂಸರು, ರಾಮಕೃಷ್ಣ ಪರಮಹಂಸರನ್ನು ಮೀರಿಸಿದಂತಹ ಶಿಷ್ಯ ವಿವೇಕಾನಂದರು. ಅದು ರಾಮಕೃಷ್ಣರ ಪುಣ್ಯ ಅಂತಲೇ ಹೇಳ್ಬೋದು, ಅಥವಾ ವಿವೇಕಾನಂದರ ಸ್ವಾಮಿ ವಿವೇಕಾನಂದರ ಪುಣ್ಯ ಅಂತಲೂ ಕೂಡ ನಾವು ಹೇಳ್ಬೋದು. ಬುದ್ಧ ಅವರ ತಂದೆ ಅವರ ತಂದೆ ಮಗಧ ರಾಜ್ಯದ ರಾಜನಾಗಿದ್ದರು, ಬುದ್ಧನ ತಂದೆ. ಆದರೆ ಬುದ್ಧ ರಾಜ ಆದ್ನ? ಬುದ್ಧ ರಾಜ ಆಗಲಿಲ್ಲ. ಬುದ್ಧ ತತ್ವಿರುದ್ಧ ಆದ. ತಂದೆ ಒಂದು ದೊಡ್ಡ ಆಸ್ತಿಯನ್ನು, ಒಂದು ದೊಡ್ಡ ಸಾಮ್ರಾಜ್ಯವನ್ನೇ ಕಟ್ಟಿ ಮುಂದೆ ನನ್ನ ವಾರಸುದಾರ ನನ್ನ ಮಗ ಆಗ್ತಾನೆ, ಈ ರಾಜ್ಯಕ್ಕೆ ರಾಜನಾಗ್ತಾನೆ, ನನ್ನ ಉತ್ತರಾಧಿಕಾರಿ ಆಗ್ತಾನೆ ಅಂತ ಹೇಳಿ ಕನಸು ಕಂಡಿದ್ರು. ಬುದ್ಧನ ತಂದೆ ಶುದ್ಧೋಧನ, ಮಗಧ ಸಾಮ್ರಾಜ್ಯ. ಆದರೆ ಎಲ್ಲವೂ ಅನಾಥ ಆಯಿತು. ಆ ಸಾಮ್ರಾಜ್ಯಕ್ಕೆ ಯಾರೂ ದಿಕ್ಕಿಲ್ದಂಗೆ ಆದರು. ಆ ರಾಜನ ಕನಸು ಹಾಳಾಯಿತು, ಈಡೇರಲೇ ಇಲ್ಲ. ಬುದ್ಧ ಏನಾದ? ಒಬ್ಬ ಸನ್ಯಾಸಿ ಆದ. ಅಂತಹ ಐಶ್ವರ್ಯ, ಅಂತಹ ಭೋಗಜೀವನ ಎಲ್ಲವನ್ನು ಬಿಟ್ಟಂತಹ ಆ ಬುದ್ಧ ಏನಾದ? ಒಬ್ಬ ಮಹರ್ಷಿಯಾದ, ಒಬ್ಬ ಸನ್ಯಾಸಿ ಆದ, ಜಗತ್ತಿಗೆ ಬೆಳಕಾದ. ಆದರೆ ತಂದೆಯಂತೆ ಆದ್ನ? ಆಗಲಿಲ್ಲ. ತಂದೆಯಂತೆ ಆಗಕ್ಕೆ ಆಗಲಿಲ್ಲ. ಯಾಕೆ? ಅದು ಅವರ ಹಣೆ ಬರ, ಅವರ ಸಂಸ್ಕಾರ.
ದಶರಥ ದೊಡ್ಡ ರಾಜ, ದಶರಥನ ಮಗ ರಾಮ ರಾಜನಾಗಲೇ ಇಲ್ಲ. ಅವರು ವನವಾಸ ಎತ್ತಬೇಕಾಗಿ ಬಂತು. ಹದಿನಾಲ್ಕು ವರ್ಷ ವನವಾಸ, ಕಾಡು ಮೇಡಲ್ಲಿ ಅಲೆದು ಗೆಡ್ಡೆ ಗೆಣಸುಗಳನ್ನು ತಿಂದು ಅವರು ಕಾಡಲ್ಲಿ ವನವಾಸ ಮಾಡುವಂಥದ್ದು ಬಂತು. ಅವರು ಅವರ ತಂದೆಯ ನಂತರ ಉತ್ತರಾಧಿಕಾರಿಯಾಗಿ ರಾಜನಾಗಲೇ ಇಲ್ಲ. ಹೀಗೆ ಒಳ್ಳೆ ತಂದೆ ತಾಯಿ ಇದ್ದರೆ ಅವರಿಗೆ ದುಷ್ಟ ಮಕ್ಕಳು ಹುಟ್ಟಬಹುದು. ಅಥವಾ ಈ ಮುಗ್ಧ ತಂದೆ ತಾಯಿಗಳಿರ್ತಾರೆ ಕೆಲವರು, ಮುಗ್ಧರು ಅಂದರೆ ಮುಗ್ಧರಿರ್ತಾರೆ. ಆ ಮುಗ್ಧ ತಂದೆ ತಾಯಿಗಳಿಗೆ ಕೀರ್ತಿವಂತ ಮಕ್ಕಳು ಹುಟ್ಟಿದ್ರು ಹುಟ್ಟಬಹುದು. ಅದು ಅವರವರ ಸಂಸ್ಕಾರ, ಅದು ಅವರವರ ಪುಣ್ಯ. ನಾವು ಇತ್ತೀಚೆಗೆ ನೋಡ್ತಾ ಇದ್ದೀವಿ, ಕೆಲವು ರ್ಯಾಂಕ್ ಬರುವಂತಹ ವಿದ್ಯಾರ್ಥಿಗಳು ಅಥವಾ ರಾಷ್ಟ್ರಮಟ್ಟದಲ್ಲಿ ವಿಶ್ವಮಟ್ಟದಲ್ಲಿ ಖ್ಯಾತಿಯನ್ನು ಗಳಿಸಿದಂತಹ ಆ ಮಕ್ಕಳ ತಂದೆ ತಾಯಿ ನೋಡಿದಾಗ ಆ ತಂದೆ ತಾಯಿಗಳು ಬಹಳ ಬಹಳ ಮುಗ್ಧರಾಗಿರ್ತಾರೆ, ಬಹಳ ಬಹಳ ಮುಗ್ಧರು. ಅಯ್ಯೋ, ಇಂಥ ಮುಗ್ಧ ತಂದೆ ತಾಯಿ ಹೊಟ್ಟೆನಲ್ಲಿ ಇಂಥ ಕೀರ್ತಿಶೇಷ ಮಕ್ಕಳು ಹುಟ್ಲಿಕ್ಕೆ ಸಾಧ್ಯನಾ ಅಂತ ಅಂತೀವಿ. ಇನ್ನೊಂದು ಕಡೆ ಹೆಸರು ಮಾಡಿರ್ತಕ್ಕಂಥ, ಆಸ್ತಿ ಮಾಡಿರ್ತಕ್ಕಂಥ, ಕೀರ್ತಿಯನ್ನು ಸಂಪಾದನೆ ಮಾಡಿರ್ತಕ್ಕಂಥ ತಂದೆ ತಾಯಿಗಳ ಮಕ್ಕಳು ಏನೇನೂ ಕೂಡ ಅಭಿವೃದ್ಧಿ ಆಗಿರೋದಿಲ್ಲ. ಅವ್ರು ಯಾವ ಒಂದು ದೊಡ್ಡ ಸ್ಥಾನಕ್ಕೂ ಹೋಗಿರೋದಿಲ್ಲ. ಅವರೆಲ್ಲ ಆಸ್ತಿ ತಿಂದ್ಕೊಂಡು ಅಲ್ಲಲ್ಲೇ ಇರ್ತಾರೆ. ಯಾಕೆ? ಅದರ ಅವರ ಸಂಸ್ಕಾರ, ಅವರ ಹಣೆಬರಹ. ಹೀಗೆ ಒಬ್ಬ ಮಗು, ಮಗ ಆಗಲಿ ಮಗಳಾಗಲಿ ಉನ್ನತ ಮಟ್ಟಕ್ಕೆ ಹೋಗಬೇಕಾದ್ರೆ ಅಥವಾ ಅವನತಿ ಹೊಂದಬೇಕಾದ್ರೆ ಇವು ಯಾವಕ್ಕೂ ಕೂಡ ತಂದೆ ತಾಯಿ ಪ್ರಭಾವ ಮುಖ್ಯ ಆಗಲ್ಲ. ಆದರೆ ತಂದೆ ತಾಯಿ ಒಂದು ಆಶ್ರಯದಾತರಾಗಿ ಇರಬಹುದಂತ ಅಷ್ಟೇ. ಸರ್ವಜ್ಞ ಹೇಳ್ದಂಗೆ ವಿದ್ಯೆ ಕಲಿಸದ ತಂದೆ, ಬುದ್ಧಿ ಹೇಳದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿ ಶುದ್ಧ ವೈರಿಗಳು ಅಂತಾರಲ್ಲ, ಹಾಗೆ ಅವರವರ ಜವಾಬ್ದಾರಿ ಕಳ್ಕೊಳ್ಬೋದಷ್ಟೇ. ತಂದೆ ಸ್ಥಾನದಲ್ಲಿದ್ದುಕೊಂಡು ವಿದ್ಯೆ ಕಲಿಸಬಹುದಷ್ಟೇ. ಗುರುವಿನ ಸ್ಥಾನದಲ್ಲಿ ನಿಂತವರು ಅವರಿಗೆ ಒಂದು ಒಳ್ಳೆಯ ಮಾರ್ಗದರ್ಶನ ಮಾಡಬಹುದಷ್ಟೇ. ತಾಯಿ ಆದವಳು ಒಂದು ಪೋಷಣೆ ಮಾಡಬಹುದಷ್ಟೇ. ಆದರೆ ಪ್ರತಿಯೊಂದು ಮಗುವಿಗೂ ತಂದೆ ತಾಯಿ ಆದವರು ಅನ್ನ, ಆಶ್ರಯ, ಪೋಷಣೆ ಕೊಡ್ಬೋದೇ ಹೊರತು ಅಥವಾ ಅವರ ಹಾಲು ಉಣಿಸ್ಬೋದಷ್ಟೇ, ಅವರಿಗೆ ಎದೆ ಹಾಲು ಉಣಿಸ್ಬೋದಷ್ಟೇ. ಆದರೆ ಅವರ ಹಣೆ ಬರವನ್ನು ಬದಲಾಯಿಸೋಕ್ಕಾಗೋದಿಲ್ಲ.
ಯಾವುದೇ ತಾಯಂದಿರು ಅಥವಾ ತಂದೆಯಂದಿರು ಇದಾರಲ್ಲ, ಹಾಲು ಉಣಿಸಬಹುದು, ಹಣೆಯಲ್ಲಿ ಬರೀಲಿಕ್ಕಾಗೋದಿಲ್ಲ. ಆದ್ದರಿಂದ ಅವರ ಹಿಂದಿನ ಕರ್ಮಶೇಷಗಳೇನಿದೆಯೋ ಆ ಪ್ರಕಾರವಾಗಿ ಮಕ್ಕಳು ಅಭಿವೃದ್ಧಿ ಆಗ್ತಾರೆ, ಕೀರ್ತಿವಂತರಾಗ್ತಾರೆ ಹೊರತು ಈ ಕೀರ್ತಿವಂತರಾಗಲಿ ಅಥವಾ ಅಪಕೀರ್ತಿವಂತರಾಗಲಿ ಇದಕ್ಕೆ ನಾವು ಪೋಷಕರನ್ನು ಅಂದರೆ ಅವ್ರ ತಂದೆ ತಾಯಿಯರನ್ನು ನಾವು ಗುರಿ ಮಾಡಲಿಕ್ಕೆ ಆಗೋದಿಲ್ಲ.